ವೇದಿಕೆಯ ಮೇಲೆ ಇರ್ತಕ್ಕಂಥ ಗಣ್ಯರಿಗೆ ನಮಸ್ಕರಿಸುತ್ತಾ, ಮತ್ತೆ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಯುವ ಮಿತ್ರರಿಗೆ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ, ನಾನು ಜಾಸ್ತಿ ಸುತ್ತಿ ಹೊಡೆಯೋದಕ್ಕೆ ಹೋಗೋದಿಲ್ಲ. ಮತ್ತೆ ರಸ್ತೆ ಸುರಕ್ಷತೆ ಬಗ್ಗೆ ನಮ್ಮ ಸಾಹೇಬರು ತಮ್ಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನಮ್ದೊಂದು PPT ಇದೆ, ಅದರಲ್ಲಿ Trafic rules ಏನು, ರೆಗ್ಯುಲೇಷನ್ಸ್ ಏನು ಎಲ್ಲ ಕೂಡ ಅದ್ರಲ್ಲಿ ತೋರಿಸ್ಕೊಡ್ತಾರೆ. ಅದರಲ್ಲಿ ತಾವೆಲ್ಲ ತಿಳ್ಕೋಬಹುದು. ನಾನು ಕೆಲವೊಂದು Live ಎಕ್ಸಾಂಪಲ್ಸ್ ಅನ್ನ ಹೇಳ್ತೀನಿ ಅಷ್ಟೇ. ಈ ರಸ್ತೆ ಇದನ್ನ Trafic rules ಅನ್ನ ಫಾಲೋ ಮಾಡದಿರೋ ಇರೋದ್ರಿಂದ ನಮ್ಮ ಒಂದು ಸರ್ವಿಸ್ ಅಲ್ಲಿ ಆದಂತ ಕೆಲವೊಂದು Live ಎಕ್ಸಾಂಪಲ್ಸ್ ಅನ್ನ ತಮಗೆ ತಿಳಿಸ್ಕೊಡ್ತೇನೆ. ಹಾಗೆ ಕೆಲವೊಂದು ಮೋಟಿವೇಶನ್, ನೀವೆಲ್ಲ ಯೂತ್ಸ್ ಇದ್ದೀರಾ, ಯುವಕರಿದ್ದೀರಾ, ಯಾವ ರೀತಿ ದಾರಿ ತಪ್ತಾರೆ, ನನ್ನ ಎಕ್ಸ್ಪೀರಿಯನ್ಸ್, ನಮ್ಗೆ ನಿಮ್ಮ ವಯಸ್ಸಿನ ಡಬಲ್ ಅಷ್ಟು ವಯಸ್ಸು ಆಗಿರುತ್ತೆ, ನಮ್ಗೆ ಕೆಲವೊಂದು ಅನುಭವ ಆಗಿರುತ್ತೆ. ಅವ್ರ ಎಕ್ಸ್ಪೀರಿಯನ್ಸ್ ಮೇಲೆ ನೀವು ಯಾವ ದಾರಿ ಸೆಲೆಕ್ಟ್ ಮಾಡ್ಕೋಬೇಕು, ಯಾವ ದಾರಿ ಸೆಲೆಕ್ಟ್ ಮಾಡ್ಕೋಬಾರ್ದು ಅನ್ನೋದನ್ನ ತಿಳಿಸ್ಕೊಡ್ತೇನೆ. ನೋಡಿ, ರಾಬರ್ಟ್ ಫ್ರಾಸ್ಟ್ ಅಂತ ಹೇಳ್ಬಿಟ್ಟು ಒಬ್ಬ ಆಂಗ್ಲ ಕವಿ the road not taken ಅಂತ ಒಂದು ಪೋಯಮ್ ಇದೆ. ಅದರಲ್ಲಿ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ, ಒಂದು ರಸ್ತೆ ಕಲ್ಲು ಮುಳ್ಳಿನ ರಸ್ತೆ ಇರುತ್ತೆ, ಒಂದು ನೀಟಾಗಿ ಚೆನ್ನಾಗಿರ್ತಕ್ಕಂಥ ರಸ್ತೆ ಇರುತ್ತೆ. ನಾನು ಯಾವ ದಾರಿ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಆ ಸೆಲೆಕ್ಟ್ ಮಾಡ್ಕೊಳ್ತಕ್ಕಂಥ ಏಜ್ ನಿಮ್ಮದು ಇವಾಗ ನಮ್ದೆಲ್ಲ ಮುಗ್ದೋಗಿದೆ. ಕಲ್ಲು ಮುಳ್ಳಿನ ದಾರಿಯಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಹೋದ್ಮೇಲೆ ಸ್ವಲ್ಪ ದೂರ ಮುಂದೆ ಹೋದ್ಮೇಲೆ ಸ್ವಲ್ಪ ಚೆನ್ನಾಗಿರೋ ರಸ್ತೆ ಇರ್ಬೋದು. ಮತ್ತೆ ಒಳ್ಳೆ ದಾರಿ ಚೆನ್ನಾಗಿ ಕಾಣ್ತಾ ಇದೆ ಕಣ್ಣಿಗೆ ಅಂತ ಸೆಲೆಕ್ಟ್ ಮಾಡ್ಕೊಂಡಿರೋ ದಾರಿ ಮುಂದೆ ಹೋಗ್ಬಿಟ್ಟು ಮುಂದೆ ಅಲ್ಲಿ ಡೆಡ್ ಎಂಡ್ ಆಗ್ಬೋದು. ಆ ರೀತಿ ಯುವಕರಿಗೆ ಈಗ ಸಾರ್ ಹೇಳಿದ್ರು, 45 ಕೋಟಿ ಜನ ನಮ್ಮ ಭಾರತದ ಯುವಶಕ್ತಿ ಇದೆ ಅಂತಂದ್ರೆ ಇದು ನಮ್ಮ ಬಹಳ ಗ್ರೇಟ್ ಅಂತ. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ನನಗೆ ಉಕ್ಕಿನಂತ ನರಗಳು ಮತ್ತೆ ಕಬ್ಬಿಣದಂತ ಮಾಂಸಖಂಡಗಳು ಇರ್ತಕ್ಕಂಥ 100 ಜನ ಯುವಕರನ್ನ ಕೊಡಿ, ನಾನು ಈ ದೇಶದ ಚರಿತ್ರೆಯನ್ನ, ಈ ದೇಶದ ಭವಿಷ್ಯವನ್ನ ಬದಲಾಯಿಸ್ತೇನೆ ಅಂತ. ಅಷ್ಟು ಶಕ್ತಿ ಇರ್ತಕ್ಕಂಥದ್ದು ಯುವಕರಿಗೆ. ಆದ್ರೆ ಏನ್ ಮಾಡ್ತಿದ್ದೀವಿ ಯುವಕರಿಗೆ ಅಂತಂದ್ರೆ, ಬೇರೆ ಬೇರೆ ಒಂದು ಎಲ್ಲ ನೆಗೆಟಿವ್ ಥಾಟ್ಸ್, ಒಂದು ನೆಗೆಟಿವ್ ಇಂಪೋಸಿಷನ್ಸ್ ಅವ್ರ ಮೇಲೆ ಬಂದು ಡೈವರ್ಟ್ ಆಗ್ತಾ ಇದೆ. ನಮ್ ಸಾರ್ ಹೇಳಿದ ಹಾಗೆ ಒಂದು ನೆಗ್ಲಿಜೆನ್ಸಿ, ರಾಜಕೀಯದವ್ರು ದುಡ್ಡು ಬಿಡ್ತಾರೆ, ಮತ್ತೆ ಇನ್ಯಾರೋ ಏನೋ ಮಾಡ್ತಾರೆ, ಅಧಿಕಾರಿಗಳು ಇನ್ನೇನೋ ಮಾಡ್ತಾರೆ, ಬೇರೆ ಬೇರೆ ಏನೇನೋ ಅವ್ರ ಮೈಂಡ್ಗೆ ಒಂದು ನೆಗೆಟಿವಿಟಿ ತುಂಬ್ತಾರೆ. ಅದೆಲ್ಲ ಕಡೆನೂ ಇರ್ತಕ್ಕಂಥದ್ದೇ. ಅದನ್ನ ಬಿಟ್ಟು sir thank you sir.
ಅದನ್ನ ಬಿಟ್ಟು ಪಾಸಿಟಿವ್ ಆಗಿ ನೋಡ್ಬೇಕು. ನೀವು ಪಾಸಿಟಿವ್ ಆಗಿ ನೋಡ್ಬೇಕು ಅಂತಂದ್ರೆ ನೀವು ನೋಡಿ, ಚಪ್ಪಲಿ ಹೊಲಿತಾ ಇದ್ದಂತಹ ಅಬ್ರಹಾಂ ಲಿಂಕನ್ ಒಂದು ಅಮೆರಿಕ ದೇಶದ ಅಧ್ಯಕ್ಷರಾಗ್ತಾರೆ. ತಮಿಳುನಾಡಲ್ಲಿ ಪೇಪರ್ ಹಂಚ್ತಾ ಇದ್ದಂತವರು ಒಬ್ಬ ದೊಡ್ಡ ಸೈಂಟಿಸ್ಟ್ ಆಗಿ ದೇಶದ, ನಮ್ಮ ಭಾರತ ದೇಶದ ರಾಷ್ಟ್ರಾಧ್ಯಕ್ಷರಾಗ್ತಾರೆ ಅಬ್ದುಲ್ ಕಲಾಂ ಅವರು. ಇವೆಲ್ಲ ಆಗ್ಬೋದು, ಇವೆಲ್ಲ ಸಾಧ್ಯ ಅಂತ ತೋರಿಸ್ಕೊಟ್ಟಿರೋರು ಇದ್ದಾರೆ. ನಮ್ಮ ಮುಂದೆ ಲೈವ್ ಎಕ್ಸಾಂಪಲ್ ಇದ್ದಾರೆ. ಯುವಕರು ಒಂದು ಅಸ್ಸಾಮಲ್ಲಿ ಒಂದು ಕ್ರಾಂತಿ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ನೀವು ಬೇಕಾದ್ರೆ ಗೂಗಲ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಒಂದು ಕ್ರಾಂತಿ ಆಗುತ್ತೆ, ರಾಜಕೀಯ ಕ್ರಾಂತಿ ಆಗುತ್ತೆ. ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಅಲ್ಲಿ ಎಲ್ಲ ನೆಕ್ಸ್ಟ್ ಎಲೆಕ್ಷನ್ ನಲ್ಲಿ ಎಲ್ಲ ಯುವಕರೇ ನಿಲ್ತಾರೆ, ಅವರೇ ಗೆಲ್ತಾರೆ. ಅವರೇ ಗೆದ್ದು ಅತಿ ಚಿಕ್ಕ ವಯಸ್ಸಿಗೆ ಆ ಒಬ್ಬ ಸ್ಟೂಡೆಂಟ್ ಮುಖ್ಯಮಂತ್ರಿ ಆಗ್ತಾನೆ, ಪ್ರಫುಲ್ ಕುಮಾರ್ ಮಹಾಂತ ಅಂತ. ಅಷ್ಟು ಶಕ್ತಿ ಇರ್ತಕ್ಕಂಥದ್ದು ಯುವ ಶಕ್ತಿ. ಅದಕ್ಕೆ ಎಲ್ಲ ಇಡೀ ಜಗತ್ತಿನ ಕಣ್ಣು ನಮ್ಮ ಭಾರತ ದೇಶದ ಮೇಲೆ ಇದೆ. ಒಂದು ಮಾತು ಇವತ್ತು ಈ ಸ್ಟೇಜ್ ಅಲ್ಲಿ ಹೇಳ್ತೀನಿ, ಬರೆದಿಟ್ಕೊಳ್ಳಿ. ಮುಂದೊಂದು ದಿನ ಭಾರತ ಜಗತ್ತಿನ ಅತಿ ಶಕ್ತಿಶಾಲಿ ದೇಶ ಆಗುತ್ತೆ. ಅತಿ ಎಲ್ಲ ರೀತಿಯಲ್ಲೂ ವಿಶ್ವದ ಆರ್ಥಿಕತೆಯಲ್ಲಾಗಬಹುದು, ಮತ್ತೆ ಮಿಲಿಟರಿಯಲ್ಲಾಗಬಹುದು, ಪ್ರತಿಯೊಂದು ವಿಚಾರದಲ್ಲೂ ಅತಿ ಶಕ್ತಿಶಾಲಿ ದೇಶ ನಮ್ಮ ಭಾರತ ಆಗುತ್ತೆ. ಅದಕ್ಕೆ ನಮ್ಮ ಯುವಶಕ್ತಿಯೇ ಕೊಡುಗೆ ಕೊಡುತ್ತೆ. ಇಡೀ ವಿಶ್ವದಲ್ಲಿ ಎಲ್ಲೇ ಹೋದ್ರೂ ಕೂಡ ನಮ್ಮ ಭಾರತದ ಜನ, ನಮ್ಮ ಭಾರತದ ಬೆಲೆ ಇರ್ತಕ್ಕಂಥದ್ದು, ಅವರು ನಮ್ಮ ಭಾರತದ ಯುವಶಕ್ತಿಯ ಕೊಡುಗೆನೇ ಜಾಸ್ತಿ ಇರ್ತಕ್ಕಂಥದ್ದು. ಹಾಗಿರ್ಬೇಕಾದ್ರೆ ನೀವು ಯಾವುದೇ ವಿಚಾರಗಳಿಗೂ ಡೈವರ್ಟ್ ಆಗಬಾರ್ದು. ಹಲವಾರು ಬರುತ್ತೆ. ಯುವಕರಾಗಿರ್ತಕ್ಕಂಥ ಸಮಯದಲ್ಲಿ ಒಂದು ಬಯೋಲಾಜಿಕಲ್ ಅಟ್ರಾಕ್ಷನ್ಸ್, ಏನೋ ಒಂದು ಕೆಲವೊಂದು ಅಟ್ರಾಕ್ಷನ್ಸ್, ಮತ್ತೆ ಕುಡಿತಕ್ಕೆ ದಾಸರಾಗೋದು, ಮತ್ತೆ ಡ್ರಗ್ಸ್, ಇದೊಂದು ಒಂದು ಬಂದಿದೆ. ನನಗೆ ನಾನು ಸ್ಟೂಡೆಂಟ್ ಆಗಿದ್ದಾಗ ನಿಮ್ಗೆಲ್ಲ ಊಟ ಕೂಡ ಸಿಗ್ತಾ ಎಲ್ಲ ಮನೆಯಲ್ಲಿ ಊಟ ತಿಂಡಿ ಎಲ್ಲ ಸಿಗ್ತಾ ಇರ್ಲಿಲ್ಲ. ನಮ್ಗೆ ಊಟ ಕೂಡ ಸಿಗ್ತಾ ಇರ್ಲಿಲ್ಲ. ತುಂಬಾ ಕಷ್ಟಪಟ್ಟೆ ಬೆಳೀತಾ ಇದ್ದಂತ ವಯಸ್ಸು ಅದು. ಆ ಟೈಮಲ್ಲಿ ನಾನು ಬೇರೆಯವ್ರನ್ನೆಲ್ಲ ನೋಡ್ತಿದ್ದೆ, ಬಹಳ ದರ್ಬಾರ್ ಮಾಡ್ತಾ ಇದ್ರು, ನನ್ನ ಮುಂದೆನೆ ಸಿಗರೇಟ್ ಸೇದ್ತಾ ಇದ್ರು. ನಮ್ಗೆ ಅಟ್ಲೀಸ್ಟ್ ಒಂದು ಮುದ್ದೆ ತಿನ್ನೋದಕ್ಕೂ ಕೂಡ ನಮ್ಗೆ ದುಡ್ಡು ಇರ್ತಾ ಇರ್ಲಿಲ್ಲ. ಬೆಳಿಗ್ಗೆ ಹೋದ್ರೆ ಮತ್ತೆ ರಾತ್ರಿಗೆ ಬಂದು ಮನೆಯಲ್ಲಿ ಊಟ ಮಾಡ್ಬೇಕಾಗಿತ್ತು. ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಓದ್ಕೊಂಡು ಓದ್ತಾ ಇದ್ವಿ, ಚೆನ್ನಾಗಿ ಓದ್ತಾ ಇದ್ವಿ. ನಾವೇ ಅಂದ್ಕೊಳ್ಳೋದು ಅವ್ರ ಲೈಫ್ ಇಷ್ಟು ಚೆನ್ನಾಗಿದೆಯಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅವ್ರು ಮಾಡೋ ಅವರ ಟೂ ವೀಲರ್ ತಗೊಂಡ್ ಬಂದು ಬರ್ರಂತ ಓಡಿಸೋರು ಏನೆಲ್ಲ ಮಾಡ್ತಕ್ಕಂಥವ್ರು. ಈಗ ನಮ್ಗೆ ಈಗ ನಿಮ್ಮ ವಯಸ್ಸಿನಲ್ಲಿ ಇರ್ತಕ್ಕಂಥ ಆ ಸ್ಟೇಜ್ ಹೇಳ್ತಾ ಇದ್ದೇನೆ ನಾನು. ಈಗ ಡಬಲ್ ಆಯ್ತು, ಆ ವಯಸ್ಸು ಡಬಲ್ ಆಯ್ತು, ಒಂದು 10-15 ವರ್ಷ ಆಯ್ತು. ನಾವೆಲ್ಲ ಲೈಫಲ್ಲಿ ಈ ತರ ಸೆಟ್ಲ್ ಆಗ್ಲಿ.
ಅವರೆಲ್ಲ ಎಷ್ಟು ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂತಂದ್ರೆ, ಒಂದು ಬಸ್ಸಲ್ಲಿ ಓಡಾಡೋದಕ್ಕೆ ಬಸ್ ಚಾರ್ಜ್ಗೆ ದುಡ್ಡಿಲ್ಲ, ನಮ್ಮ ಹತ್ರ ದುಡ್ಡು ಕೇಳ್ಕೊಳ್ಳುವಂತ ಪರಿಸ್ಥಿತಿ ಬಂದಿದ್ದಾರೆ. ಇಸ್ಪೀಟ್ಗೆ ದಾಸರಾದ್ರು, ಕುಡಿತಕ್ಕೆ ದಾಸರಾದ್ರು, ಡ್ರಗ್ಸ್ ಇರಲಿಲ್ಲ. ಆದ್ರೆ ಇತ್ತೀಚೆಗೆ ಒಂದು ಟ್ರೆಂಡ್ ಬರ್ತಾ ಇದೆ. ಹೈ ಲೆವೆಲ್ ಅಲ್ಲಿ ಹೈ ಪ್ರೊಫೈಲ್ ಜನ ಯಾರಿರ್ತಾರೆ ಅವರು ಸಿಂಥೆಟಿಕ್ ಡ್ರಗ್ಸ್ ಯೂಸ್ ಮಾಡೋದು, ಮತ್ತು ಲೋ ಪ್ರೊಫೈಲ್ ಜನ ಯಾರಿದ್ದಾರೆ ಅವರು ಗಾಂಜಾ ಅಂತ ಹೇಳ್ಬಿಟ್ಟು ಆ ತರ ಒಂದು ಸಣ್ಣ ಮಟ್ಟದ ಡ್ರಗ್ಸ್ ಯೂಸ್ ಮಾಡೋದು. ಮಿಡ್ಲ್ ಕ್ಲಾಸ್ ಪೀಪಲ್ ಅದಕ್ಕೆ ಅಟ್ರಾಕ್ಟ್ ಆಗಿ ಹಾಳಾಗೋದು. ಈ ತರ ಆದಾಗ ಯುವ ಶಕ್ತಿ ಅಂತಕ್ಕಂಥದ್ದು, ಆ ಶಕ್ತಿ ಹೇಗಿರುತ್ತೆ ಅಂತಂದ್ರೆ ಅದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗೋದಿಲ್ಲ, ಅದನ್ನು ಅನುಭವಿಸಿದ್ರೆ ಗೊತ್ತಾಗೋದು ಯುವಕರ ಶಕ್ತಿ. ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಓದಿದ್ರು ನೀವು, ಅವರ ಜೀವನ ಚರಿತ್ರೆಯಲ್ಲಿ ಅವರ ಯುವಕರಾಗಿದ್ದಾಗ ಅವರ ಅಕ್ಕ ತಂಗಿಯರು ಅವರೆಲ್ಲರೂ ಕೂಡ ಬಹಳನೇ ಕಾಟ ಕೊಡ್ತಾ ಇದ್ರು. ಕಲ್ಲೆತ್ಕೊಂಡು ಹೊಡೆಯೋದು, ಮತ್ತೆ ಮರ ಹತ್ತೋದು, ಏನೇನೋ ತೀಟೆಗಳು ಈ ತರ ಮಾಡ್ತಾ ಇದ್ರಂತೆ. ಅವ್ರ ತಂದೆಗೆ ಇವ್ರಿಗೆಲ್ಲ ಕಂಪ್ಲೇಂಟ್ ಮಾಡಿದ್ರೆ, ನೋಡಿ ಯುವ ಶಕ್ತಿ ಅಂತಕ್ಕಂಥದ್ದು ಅದನ್ನ ಒಂದ್ ರೀತಿ ಒಂದು ನೀರು ಹರಿತಾ ಇರುತ್ತಲ್ಲ ಫೋರ್ಸ್ ಆಗಿ, ಆ ರೀತಿ ಒಂದು ಶಕ್ತಿ, ಅದನ್ನು ನಾವು ಕರೆಕ್ಟ್ ಆಗಿ ಅಣೆಕಟ್ಟು ಕಟ್ಟಿ ನಿಲ್ಲಿಸಿಲ್ಲ ಅಂದ್ರೆ ನಾಶ ಮಾಡ್ಕೊಂಡು ಹೋಗುತ್ತೆ. ಅದನ್ನೇ ಸಾರ್ ಹೇಳಿದ್ರು ಅವಾಗ್ಲೇ, ಅದನ್ನ ಡಿಸ್ಟ್ರಕ್ಷನ್ ಆದ್ರೂ ಉಪಯೋಗಿಸ್ಕೋಬಹುದು, ಕನ್ಸ್ಟ್ರಕ್ಷನ್ ಆದ್ರೂ ಉಪಯೋಗಿಸ್ಕೋಬಹುದು. ಆದ್ರಿಂದ ನೀವು ನಿಮ್ಮ ಮೈಂಡ್ ಅನ್ನು ಫಿಕ್ಸ್ ಮಾಡ್ಕೊಳ್ಳಿ, ನಾವು ದೇಶ ಕಟ್ಟೋದಕ್ಕೆ ಮಾತ್ರ ನಮ್ಮ ಶಕ್ತಿಯನ್ನು ಉಪಯೋಗಿಸ್ತೀವಿ, ಯಾರಿಗೂ ನಾಶ ಮಾಡೋದಕ್ಕೆ ನಾವು ಉಪಯೋಗಿಸೋದಿಲ್ಲ ಅಂತ ಹೇಳ್ಬಿಟ್ಟು. ಇನ್ನೊಂದು, ನೀವು ಒಂದು ಈ ಒಂದು ಸಂದರ್ಭದಲ್ಲಿ ಒಂದು ಗಟ್ಟಿ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗಿರುತ್ತೆ. ಏನು ಅಂದ್ರೆ, ನನ್ನ ಜೀವನದಲ್ಲಿ, ನನ್ನ ಲೈಫ್ ಅಲ್ಲಿ ನಾನು ಡ್ರಗ್ಸ್ ಮುಟ್ಟೋದಿಲ್ಲ, ಅದರ ಸಹವಾಸಕ್ಕೆ ಹೋಗೋದಿಲ್ಲ ಅಂತ ಮಾಡ್ತೀರಾ? ಡ್ರಗ್ಸ್ ಸಹವಾಸಕ್ಕೆ ಹೋಗೋದಿಲ್ಲ, ಕುಡಿತದ ಸಹವಾಸಕ್ಕೆ ಹೋಗೋದಿಲ್ಲ. ಹಾಗೆ Trafic rules ವೈಲೇಷನ್, ಸಣ್ಣ ಪುಟ್ಟ ವೈಲೇಷನ್ ಗೊತ್ತಿದ್ದು ಗೊತ್ತಿಲ್ದಿರೋದು ಏನು ಆಗುತ್ತೆ, ಸಣ್ಣ ಪುಟ್ಟ ವೈಲೇಷನ್ ಬುದ್ಧಿ ಕಲ್ತ್ಕೋಬೇಕು. ಇಲ್ಲಿ ಒಂದು ತಿಪ್ಪಸಂದ್ರ ಮೇನ್ ರೋಡ್ ಬರುತ್ತೆ, ಒನ್ ವೇನಲ್ಲಿ ಒಂದು ಸ್ಕೋಡಾ ಕಾರು ಸ್ಪೀಡ್ ಆಗಿ ಬರ್ತಾ ಇರುತ್ತೆ. ಅವ್ನು ಸ್ಕೋಡಾ ಕಾರ್ ಬರ್ತಿರೋದು ಕರೆಕ್ಟ್ ಆಗಿದೆ, ಕರೆಕ್ಟ್ ರೂಟ್ ಅಲ್ಲಿ. ರಾಂಗ್ ವೇ ನಲ್ಲಿ ಒಂದು ಟೂ ವೀಲರ್ ಅಲ್ಲಿ ಹೆಣ್ಮಕ್ಳು ಏನೋ ಸಾಫ್ಟ್ವೇರ್ ಕೆಲಸ ಮಾಡ್ತಕ್ಕಂಥವ್ರು ಇಬ್ರು ಕುಡಿದ್ಬಿಟ್ಟು ಬರ್ತಾ ಇರ್ತಾರೆ. ನೋಡಿ ಸಂಸ್ಕೃತಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತ. ಅವರು ಸ್ಪೀಡು, ಸ್ಕೋಡಾದವನಿಗೆ ಸ್ಕೋಡಾ ಕಾರಲ್ಲಿ ನನಗೆ ಒನ್ ಯಾರು ಬರೋದಿಲ್ಲ ಆಪೋಸಿಟ್ ಅಂತ ಸ್ಪೀಡ್ ಆಗಿ ಬರ್ತಾನೆ. ಬಂದು ಅವ್ರು ಗುದ್ಕೊಂತಾರೆ ಇಬ್ರು, ಅಲ್ಲಿ ಕೆಳಗಡೆ ಬಿದ್ದೋಗ್ತಾರೆ ಇಬ್ರಿಗೂ ಕೂಡ. ಅಲ್ಲಿ ಇದ್ದಂತ ಇಬ್ಬರು ಹೆಣ್ಮಕ್ಳಿಗೂ ಕಾಲುಗಳು ಮುರಿದೋಗ್ತವೆ. ಅವ್ರಿಗೆ ಒಂದು ಯುವಕರು, ಅವರು ಒಂದು 29-30 ವರ್ಷದ ಅವರು, ಅಷ್ಟು ಯುವಕರೇ, ಚಿಕ್ಕ ವಯಸ್ಸಿನವರೇ ಅವರು. ಅಲ್ಲೇ ಸ್ಪಾಟ್ ಅಲ್ಲಿ ಕಾಲುಗಳು ಮುರಿದೋಗ್ತವೆ ಅವ್ರಿಗೆ. ಆಮೇಲೆ ಆಸ್ಪತ್ರೆಗೆ ತಂದು ತೋರಿಸ್ತೀವಿ, ಕೇಸ್ ಆಗೋದು ಅವ್ರ ಮೇಲೆ, ಸ್ಕೋಡಾದವ್ರ ಮೇಲೆ ಆಗೋದಿಲ್ಲ, ರಾಂಗ್ ವೇ ನಲ್ಲಿ ಬಂದಿರೋರ ಮೇಲೆ ಕೇಸ್ ಆಗುತ್ತೆ.
ಅವನ ಹತ್ರ ಫೋಟೋಗಳಿದಾವೆ ಅವು ಈ ತರ. ಮತ್ತೆ ಅವ್ರ ಲೈಫ್ ಅಲ್ಲಿಗೆ ಎಂಡ್, ಕೆಲಸ ಮಾಡ್ಲಿಕ್ಕೆ ಹೋಗೋದಕ್ಕಾಗೋದಿಲ್ಲ, ಏನು ಮಾಡೋದಕ್ಕಾಗೋದಿಲ್ಲ, ಏನೂ ಆಗೋದಿಲ್ಲ. ಮತ್ತೆ ಇನ್ನೊಂದು ಎಕ್ಸಾಂಪಲ್ ನಾನು ತುಂಬಾ ಕಡೆ ಹೇಳ್ತಾ ಇರ್ತೀನಿ, ಯುವಕರು ಹೇಗೆ ಅಂತಂದ್ರೆ ಸ್ಪೀಡ್ ಥ್ರಿಲ್ಸ್ ಬಟ್ ಕಿಲ್ಸ್ ಅಂತ. ಆ ಸ್ಪೀಡ್ ಮೊದಲು ಹೇಗಿರುತ್ತೆ ಅಂತಂದ್ರೆ, ಒಬ್ಬ ನಾನು ಪೊಲೀಸ್ ಸ್ಟೇಷನ್ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ. ಸಬ್ ಇನ್ಸ್ಪೆಕ್ಟರ್ ಕೂತಿದ್ರೆ ಒಂದು ಸೌಂಡ್ ಬಂತು, ಬರ್ರ ಅಂತ ಬಂತು, ಒಂದು ಯಮಹ ಸೈಲೆನ್ಸರ್ ಕಿತ್ತಾಕಿಲ್ಲ, ಅದು ಒಂದು ಸ್ಟೈಲ್ ಮಾಡೋದು ಅವರು ಬರ್ರ ಅಂತ ಹೋಯ್ತು. ಏ ನಮ್ಮ ಏನ್ ಇಷ್ಟು ಸೌಂಡ್ ಬರ್ತಿದೆ, ಹೋಗಿ ನೋಡ್ರಿ ಇಟ್ಕೊಂಡು ಬನ್ರಿ ಅವನನ್ನ ಅಂತ ಹೊರಟೋದ. ಅವ್ರು ಸಿಕ್ಲಿಲ್ಲ. ನಮ್ಗೆ ಎಲ್ಲಿ ಸಿಗ್ತಾರೆ ಅವರೆಲ್ಲ, ಆ ಫೋರ್ಸ್ ಇರುತ್ತಲ್ಲ. ಮತ್ತೆ ವಾಪಸ್ ಬರ್ರ ಅಂತ ಬಂದು ಸೌಂಡ್ ಬಂದ್ರೆ ಕೂತ ಇದ್ದೀನಿ. ಮತ್ತೆ ಕಳೆದ್ರೆ ಮತ್ತೆ ಕಾಣಿಸ್ಲಿಲ್ಲ. ಮತ್ತೆ ಇನ್ನೊಂದ್ಸಲ ಮೂರನೇ ಸಲ ಒಂದು 15-20 ನಿಮಿಷ ಆದ್ಮೇಲೆ ತಿರ್ಗಾ ಸೌಂಡ್ ಬಂತು, ವಾಪಸ್ ಹಿಂಗ್ ಹೋಯ್ತು. ಅದು ಹೋಗಿದ್ದೆ, ಮತ್ತೆ ಸೌಂಡ್ ಬರಲಿಲ್ಲ. ಮೆಸೇಜ್ ಬಂತು, ಸರ್ ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ ಅಂತೇಳಿ. ಆಮೇಲೆ ಅಲ್ಲಿ ಹೋಗಿ ನೋಡಿದೆ ಸ್ಪಾಟ್ಗೆ. ಸ್ಪಾಟ್ ಹೋಗಿ ನೋಡಿದ್ರೆ ಸ್ಪಾಟ್ ಅಲ್ಲಿ ಈ ಮೊಣಕಾಲು ಇರುತ್ತಲ್ಲ, ಈ ಮೊಣಕಾಲು ಚಿಪ್ಪು ಇದ್ರದ್ದು, ನಾವು ಈ ಕುರಿ ಮಾಂಸ ಕಟ್ ಮಾಡ್ತಾರಲ್ವಾ ಬುಚ್ಚರ್, ಅಲ್ಲಿ ಕೂಡ ನೋಡ್ಲಿಲ್ಲ. ಆ ತರದ ಮೂಳೆ ಇಷ್ಟು ದಪ್ಪ ಮೂಳೆ ಬಿದ್ದಿದೆ ಒಂದು ಬೆಳ್ಳಗೆ ಅಲ್ಲೇ ಸ್ಪಾಟ್ ಅಲ್ಲೇ ಬಿದ್ದೋಗಿದೆ. ಅವನ್ನ ಆಸ್ಪತ್ರೆಗೆ ಯಾರೋ ಇಮಿಡಿಯೇಟ್ ಶಿಫ್ಟ್ ಮಾಡಿದ್ದಾರೆ. ಸ್ಪಾಟ್ ಅಲ್ಲಿ ರಕ್ತ ಚೆಲ್ಲಿದೆ, ಬೇರೆ ಏನೂ ಇರಲಿಲ್ಲ. ಆಮೇಲೆ ವಾಪಸ್ ಬಂದ್ವಿ, ಕಂಪ್ಲೇಂಟ್ ಕೊಟ್ಟರು, ಕೇಸ್ ರಿಜಿಸ್ಟರ್ ಮಾಡಿದ್ವಿ, ಆಕ್ಸಿಡೆಂಟ್ ಕೇಸ್ ಆಯ್ತು, ಎಲ್ಲ ಆಯ್ತು. ಒಂದು 20-25 ದಿನ ಆಯ್ತು. ಒಬ್ಬ ಲುಂಗಿ ಉಟ್ಕೊಂಡು, ಅವನೇನ್ ಬಹಳ ಶ್ರೀಮಂತ ಏನಲ್ಲ, ಸುಮ್ಮನೆ ಹಿಂಗೆ ಕೊಟ್ಟಿ ಒಂದು ವಯಸ್ಸಲ್ಲಿ ಹಿಂಗ್ ಮಾಡ್ಬಿಟ್ಟಿದ್ದಾನೆ. ಲುಂಗಿ ಉಟ್ಕೊಂಡು ಬಂದು ಈ ಕಾಯಿ ಇದು ಹಾಕೊಂಡು ಕುಂತ್ಕೊಂಡು ಕುಂತ್ಕೊಂಡು ಬಂದು ಕಾಲು ಬಿಟ್ಟ. ಈ ಯಾಕಯ್ಯ ಕಾಲು ಬೀಳ್ತೀಯ ಎದ್ದೇಳು ಅಂತೇಳಿ ಎಬ್ಬಿಸಿ, ಏನು ಅಂದ್ರೆ, ಸ್ವಾಮಿ ನೀವೇ ಕಾಪಾಡ್ಬೇಕು ನನಗೆ. ಏನು ಅಂತಂದ್ರೆ ಅವನ ವೆಹಿಕಲ್ಗೆ ಇನ್ಶೂರೆನ್ಸ್ ಇಲ್ಲ. ಅವತ್ತೇನ್ ಆಕ್ಸಿಡೆಂಟ್ ಮಾಡ್ಕೊಂಡ, ಅವತ್ತು ಬಿದ್ದೋದ, ಅದೇ ಹುಡುಗನೇ ಕಾಲು ಮುರಿದೋಗ್ಬಿಟ್ಟಿದೆ, ಬಲಗಾಲು ತೆಗೆದು ಬಿಟ್ಟಿದ್ದಾರೆ. ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಅವ್ನ ವೆಹಿಕಲ್ ಇನ್ಶೂರೆನ್ಸ್ ಇಲ್ಲ, ಇವನಿಗೆ DL ಇಲ್ಲ. ಅವನು ನನ್ನ ಹತ್ರ ಏನು ರಿಕ್ವೆಸ್ಟ್, ನೀವು ನಾವು ಕಾನೂನನ್ನು ಮೀರಿ ಸ್ವಾಮಿ ನೀವು ಆಕ್ಸಿಡೆಂಟ್ ಕೇಸಲ್ಲಿ ಈ ಒಂದು DL ಇರ್ತಾಗ ಇಲ್ಲದೆ ಇರ್ತಕ್ಕಂಥ ಈ ಒಂದು ಇನ್ಶೂರೆನ್ಸ್ ಇಲ್ಲದೆ ಇರ್ತಕ್ಕಂಥ ವೆಹಿಕಲ್ ಅನ್ನು ಬದಲಾಯಿಸಿ ಈ ಇನ್ಶೂರೆನ್ಸ್ ಇರುವಂತ ವೆಹಿಕಲ್ ನೀವು ಹಾಕಿದ್ರೆ ನಮ್ಗೇನು ಅಷ್ಟು ಅಷ್ಟು ಇನ್ಶೂರೆನ್ಸ್ ದುಡ್ಡು ಬರುತ್ತೆ. Which is not possible. ನಮ್ಮ ಕೈಲಿ ಯಾವ್ದಾಗೋದಿಲ್ಲ ಅದನ್ನ ಹೇಳ್ದ. ನಾನು ಹೇಳಿದೆ, ನೋಡಪ್ಪ ನಿನ್ಗೆ ಬೇಕಾಗಿದ್ರೆ ನಾನು ಒಂದಿನ ಎರಡು ದಿನ ಊಟ ತಿಂಡಿ ಕೊಡಿಸ್ಬೋದು ಅಥವಾ ಏನೋ ಸಹಾಯ ಮಾಡ್ಬೋದು, ಬಿಟ್ರೆ ಈ ಕೆಲಸ ಅಂತೂ ನಾನು ಮಾಡ್ಲಿಕ್ಕಾಗಲ್ಲ. ಅವ್ನ ಲೈಫ್ ಯೋಚನೆ ಮಾಡಿ.
ಅರ್ಥ ಆಯ್ತಲ್ಲ ಯಾವ ಮಟ್ಟಕ್ಕಿರುತ್ತೆ ನಾವು ಟ್ರಾಫಿಕ್ ರೂಲ್ಸ್ ವೈಲೇಷನ್ ಮಾಡಿ, ಆ ವೈಲೇಷನ್ ಮಾಡಿದ್ರೆ ಅಂತ. ಇನ್ನೊಂದು Live ಎಕ್ಸಾಂಪಲ್ ನಮ್ಮ ಫ್ಯಾಮಿಲಿದೇನೆ, ನಮ್ಮ ಕುಟುಂಬದ್ದೇನೆ, ನಮ್ಮ ರಿಲೇಟಿವ್ಸ್. ಒಬ್ರು ಇಂಜಿನಿಯರು, ಅವ್ರ ಗಂಡ ಹೆಂಡತಿ, ಇಬ್ಬರು ಮಕ್ಕಳು. ಹುಡುಗನು ಇಂಜಿನಿಯರಿಂಗ್ ಓದ್ತಿದ್ದ. ಅವರು ಧರ್ಮಸ್ಥಳ ಹೋಗಿದ್ರು, ಧರ್ಮಸ್ಥಳ ಹೋಗಿ ವಾಪಸ್ ಬರ್ತಿದ್ರು. ಆಮೇಲೆ ನಾನೊಂದು ಕಿವಿ ಮಾತು ಹೇಳ್ತಕ್ಕಂಥದ್ದು, ಮ್ಯಾಕ್ಸಿಮಮ್ ನೈಟ್ 10 ಗಂಟೆ ಮೇಲೆ ಲಾಂಗ್ ಡ್ರೈವ್, ಲಾಂಗ್ ರೂಟ್ ಹೋಗ್ತಕ್ಕಂಥದ್ದು ಅವಾಯ್ಡ್ ಮಾಡಿ. ತುಂಬಾ ಜನ ಯೂತ್ಸ್ ನಾನು ನೋಡಿದ್ದೀನಿ, ಇಲ್ಲಿಂದ ಗಾಡಿ ತಗೊಂಡು ಕೋಲಾರ್ಗೆ ಹೋಗ್ತಾರೆ ಕಾಫಿ ಡೇಗೆ, ಕಾಫಿ ಕುಡಿಯೋದಕ್ಕೆ, ಮತ್ತೆ ಈ ಕಡೆ ಇಲ್ಲೆಲ್ಲೋ ಹೋಗ್ತಾರೆ, ಹೌದಲ್ವಾ? ಯಾವತ್ತೂ ಒಂದೇ ತರ ಇರೋದಿಲ್ಲ. First mistake is last mistake ಆಗ್ಬಿಡುತ್ತೆ. ಒಂದ್ಸಲ ಆಗ್ತಕ್ಕಂಥ ಮಿಸ್ಟೇಕ್ ಏನೋ ಒಂದ್ಸಲ ಬಿದ್ದು ಎದ್ದು ನೋಡಿ, ನಾನು ಬಿದ್ದಿದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೈಗೆ ಏನೋ ಗಾಯಗಳಾಗಿ ಎದ್ದು ಬಂದಿದ್ದೀನಿ. ನಾಯಿ ಅಡ್ಡ ಬಂತು, ಅದ್ರ ಮೇಲೆ ಹತ್ಬಿಟ್ಟು ಟೂ ವೀಲರ್ ಬಿದ್ದೋದ್ವಿ, ಒಂದು ರೆಸ್ಟ್ ತಗೊಂಡು ಬದುಕೊಂಡಿದ್ದೀವಿ. ಆದ್ರೆ ಫಸ್ಟ್ ಮಿಸ್ಟೇಕ್ ಅಲ್ಲೇ ನನ್ನ ತಲೆ ಬಿದ್ದು ಏನಾದ್ರು ಆಗಿದ್ರೆ ಅದೇ ಲಾಸ್ಟ್ ಆಗ್ಬಿಡೋದು, ಕೊನೆ ಎಂಡ್ ಆಗ್ಬಿಡ್ತಿತ್ತು. ಆ ರೀತಿ ಹೋಗ್ತೀರಾ. ಅವರು ಧರ್ಮಸ್ಥಳದಿಂದ ಬರ್ಬೇಕಾದ್ರೆ ಗಂಡ ಹೆಂಡತಿ, ಇವನು ಇಂಜಿನಿಯರಿಂಗ್ ಸ್ಟೂಡೆಂಟ್, ಸೇಮ್ ನಿಮ್ಮ ಏಜ್, ಅವನಿಗೆ ಡ್ರೈವಿಂಗ್ ಕೊಟ್ಟಿದ್ದಾರೆ 10 ಗಂಟೆ ಮೇಲೆ. ಅವನು ಗೊತ್ತಲ್ಲ ಸ್ಪೀಡ್, ಸ್ಕಾರ್ಪಿಯೋ ವೆಹಿಕಲ್ ತುಂಬಾ ಸ್ಪೀಡ್ ಆಗಿ ಬರ್ತಾ ಇದ್ದಾನೆ. ಸ್ಪೀಡ್ ಆಗಿ ಬರ್ಬೇಕಾದ್ರೆ ತುಂಬಾ ಚೆನ್ನಾಗಿತ್ತಂತ ಫ್ಯಾಮಿಲಿ. ಬರ್ತಾ ಇರ್ಬೇಕಾದ್ರೆ ಡಿವೈಡರ್ಗೆ ಬಿದ್ಕೊಂಡಿದ್ದಾರೆ ಹಾಸನ್ ದಾಟದ್ಮೇಲೆ ಎಲ್ಲೋ ಅಲ್ಲೇ ಬಿದ್ದೋಗಿ ಸ್ಪಾಟ್ ಅಲ್ಲಿ ಅವರು ನಮ್ಮ ಬ್ರದರ್ ಆಗ್ಬೇಕು ಇಂಜಿನಿಯರ್ ಅವರು, ಮತ್ತೆ ಅವರ ಮಗಳು ಹೈಸ್ಕೂಲ್ ಓದ್ತಾ ಇದ್ಲು. ಸ್ಪಾಟ್ ಅಲ್ಲಿ ಅವರಿಬ್ರು ಸತ್ತೋಗ್ಬಿಟ್ರು. ಮತ್ತೆ ಇವನು ಕೋಮಾಗ ಹೋಗ್ಬಿಟ್ಟ. ಆಸ್ಪತ್ರೆಗೆ ಸೇರ್ಸಿದ್ರು. ಒಂದು 3-4 ದಿನ ಕೋಮಾದಲ್ಲೇ ಇದ್ದ ಇದ್ರು. ಎಸ್, 3-4 ದಿನ ಹುಡುಗ, ಇಂಜಿನಿಯರಿಂಗ್ ಹುಡುಗ, ಈಗಲೂ ವಿಕ್ಕಿ ಅಂತ ಹೇಳಿ ಅವನು ಕೋಮಾದಲ್ಲೇ ಇದ್ದ. ಆಮೇಲೆ ಅವರು ತಾಯಿ ಇದ್ರಲ್ಲ, ತಾಯಿ ಒಬ್ರು ಉಳ್ಕೊಂಡಿದ್ರು, ಅವ್ರಿಗೆ ಕಾಲು ಮುರಿದೋಗಿತ್ತು. ಈಗಲೂ ಇದ್ದಾರೆ ಅವರು, ಆ ಅಕ್ಕ ಅವರು ಇವಾಗಲೂ ಬದುಕಿದ್ದಾರೆ. ಈ ಹುಡುಗ 3 ದಿನ ಕೋಮಾದಲ್ಲಿದ್ದು ಸತ್ತೋದ. ಏನಾಗ್ಬೇಕು ಈ ರೀತಿ ಆದಾಗ? ಎಲ್ಲ ಸರ್ವಸ್ವನು ಈಗ ಒಂದು ಹೆಣ್ಣಿಗೆ ತನ್ನ ಗಂಡ, ಮಕ್ಕಳು, ತನ್ನ ಕುಟುಂಬ ಎಲ್ಲ ಸರ್ವಸ್ವ. ಇವತ್ತು ಇದ್ದು ಇನ್ನೊಂದು ಸೆಕೆಂಡ್ ಇಲ್ಲ, ಬರೀ ಒಂದು 5-10 ನಿಮಿಷದಲ್ಲಿ ಇಲ್ಲ, ನನ್ಗೆ ಇನ್ನೇನು ಇಲ್ಲ, ಎಲ್ಲ ದೇವರು ಕಿತ್ಕೊಂಡ್ಬಿಟ್ಟ ಅಂದ್ರೆ ಯಾರು ತಪ್ಪದು? ನಮ್ ತಪ್ಪೆ ಅಲ್ವಾ? ಇಲ್ಲೇ ಓಲ್ಡ್ ಏರ್ಪೋರ್ಟ್ ರೋಡಲ್ಲೇ ಒಬ್ಬ ಗಟ್ಟಿ ಮುಟ್ಟಾಗಿದ್ದಾನೆ, ಹೈಟ್ ಇದ್ದಾನೆ, ಫುಲ್ಲು ಚೆನ್ನಾಗಿ ಒಳ್ಳೆ ಗಟ್ಟಿಮುಟ್ಟಾಗಿರ್ತಕ್ಕಂಥ ತಮಿಳ್ನಾಡವನು ಏನ್ ಮಾಡ್ತಾನೆ, ಅವ್ರಿಗೆ ಪಾಪ ಇಗ್ನೋರೆನ್ಸ್, ಅವ್ರಿಗೆ ಗೊತ್ತಿಲ್ಲ. ಆ ರೋಡಲ್ಲಿ ನೋಡಿರ್ಬೇಕು ನೀವು, 3-4 ಸ್ಕೈ ವಾಕ್ಸ್ ಇದೆ ವಾಕ್ ನಡ್ಕೊಂಡು ಹೋಗೋದಿಕ್ಕೆ. ಲೇಟ್ ಆಗ್ಬೋದು ಸ್ವಲ್ಪ, ಒಂದ್ 5 ನಿಮಿಷ 10 ನಿಮಿಷ ಲೇಟ್ ಆಗ್ಬೋದು ಅಷ್ಟೇ, ಬೇರೆ ಏನು ಸಮಸ್ಯೆ ಆಗೋದಿಲ್ಲ. ಅವನೇನ್ ಮಾಡ್ದ, ಹಿಂಗ್ ನೋಡ್ದ ಹಿಂಗ್ ನೋಡ್ದ, CC ಕ್ಯಾಮ್ರಾದಲ್ಲಿ ನೋಡ್ತಾನೆ, ನೀವು ನೋಡಿದಿಲ್ಲ ಅದನ್ನ. ಹಿಂಗ್ ನೋಡ್ದ ಹಿಂಗ್ ನೋಡ್ದ, ಆ ಕಡೆ ನೋಡ್ದ ಆ ಕಡೆ ನೋಡ್ದ, ಜಂಪ್ ಹೊಡ್ದ, ಈ ಕಡೆಗೆ ರೋಡ್ ಕ್ರಾಸ್ ಮಾಡೋದು. ಮತ್ತೆ ಡಿವೈಡರ್ ಇದೆ, ನಾವು ಅಲ್ಲಿ ಕ್ರಾಸ್ ಮಾಡಬಾರ್ದು ಅಂತ ಡಿವೈಡರ್ ಎಲ್ಲ ಹಾಕಿರ್ತೀವಿ, ಹೈಟ್ ಬ್ಯಾರಿ ಹಾಕಿರ್ತೀವಿ. ಈ ಕಡೆಯಿಂದ ಆ ಕಡೆ ಹೋದ, ಅಲ್ಲಿ ಎಲ್ಲಿಂದ ಬಂದು ಆ ಸ್ಪೀಡಲ್ಲಿ ಟೂ ವೀಲರ್ ಬಂದು ಗುದ್ದಿದ. ಗುದ್ದಿದವನೇ 2 ಸೆಕೆಂಡ್ ಅಲ್ಲಿ ಸತ್ತೋದ ಅವನು. ಅಲ್ಲಿಂದ ಎಲ್ಲಿ ಒಂದು 20-30 ಮೀಟರ್ ದೂರ ಬಿದ್ದು 2 ಸೆಕೆಂಡ್ ಆ ಮನುಷ್ಯ ಸತ್ತೋದ. ಅವನಿಗೆ ಹೆಂಡತಿ ಇದ್ರು, ಮಕ್ಕಳಿದ್ರು, ತಮಿಳ್ನಾಡಿಂದ ಇಲ್ಲಿ ಬಂದು ಬದುಕೊಂಡು ಏನು ಚೆನ್ನಾಗಿದ್ರು ಸ್ವಲ್ಪ. ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡೋ ನೀವು ಈ ಕಷ್ಟಗಳೆಲ್ಲ ನೋಡ್ಬೇಕು ಅಂದ್ರೆ ನೀವು ಮಾರ್ಚುರಿಗಳು ನೋಡ್ಬೇಕು, ಈ ಪೋಸ್ಟ್ ಮಾರ್ಟಮ್ ಮಾಡ್ತಕ್ಕಂಥ ಆ ರೂಮ್ಗಳು ನೋಡ್ಬೇಕು, ಆಸ್ಪತ್ರೆಗಳು ನೋಡ್ಬೇಕು. ಇವೆಲ್ಲ ನೋಡಿದಾಗ ನಿಮ್ಗೆ ಒಂದು ಐಡಿಯಾ ಬರುತ್ತೆ. ನೀವು ಬರೀ ಏನು ನೋಡ್ತೀರಾ, ಸ್ಪೀಡ್ ಬರ್ರ ಅಂತ ಹೋಗೋದು, ಈ ಮೂವಿಗಳು ತೋರಿಸ್ತಾರಲ್ಲ ನಿಮ್ಗೆ ಏನೇನೋ ಗ್ರಾಫಿಕ್ಸ್ ಮಾಡಿ ಅದನ್ನ ನೋಡೋದು, ಅದಷ್ಟೇ ನೋಡ್ತೀರಾ. ಅಲ್ಲಿ ನೋಡ್ಬೇಕು, ಅವ್ರ ಹೆಂಡತಿ ಮಕ್ಕಳು ಬಂದಿದ್ರು ಕೂತಿದ್ರು, ಅವರನ್ನ ನೋಡಿದ್ರೆ ನಾವು ಏನು ಅವ್ರಿಗೆ ಸಹಾಯ ಮಾಡೋ ಪರಿಸ್ಥಿತಿಯಲ್ಲೂ ಇರೋದಿಲ್ಲ, ಏನ್ ಮಾಡ್ಲಿಕ್ಕೂ ಆಗೋದಿಲ್ಲ. ಅವ್ರ ಜೀವನನೇ ಅವ್ರ ಕುಟುಂಬನೇ ಅವರಿಗೆ ನಷ್ಟ ಆಗ್ಬಿಡುತ್ತೆ, ಹಾಗಾಗ್ಬಿಡುತ್ತೆ. ಅದಕ್ಕೆ ಹೇಳ್ತಕ್ಕಂಥದ್ದು, ನಿಮ್ಮಲ್ಲಿ ನಿಮ್ಮ ಒಳಗೆ ನೀವು ಇನ್ನು 10 ವರ್ಷ ಆದ್ಮೇಲೆ ಏನೇನ್ ಆಗ್ತೀರೋ ಗೊತ್ತಾಗೋದಿಲ್ಲ. ಒಂದು ಚಿಗುರಲ್ಲೇ ಚಿಗುರ್ತಾ ಇದ್ದಂತೆ ಹಣ್ಣಲ್ಲೇ ಉದುರ್ತಾ ಇದ್ದಂತೆ ಚಿಗುರಲ್ಲೇ ಚಿಗುರ್ತಾನೆ ಇರ್ಬೇಕು. ಈಗ ನಮ್ಗೆ ಈ ಸರ್ವಿಸ್ ಆಗಿದೆ, ನಾವೆಲ್ಲ ಉದುರೋಗ್ತೀವಿ, ನಾವೆಲ್ಲ ಉದುರೋದ್ಮೇಲೆ ನೀವು ಬಂದು ಇಲ್ಲಿ ಬರ್ತೀರಾ ಅಲ್ವಾ? ನಿಮ್ಮಲ್ಲಿ ಯಾರು ಪ್ರಧಾನಮಂತ್ರಿಗಳಾಗ್ತಿರೋ, ಯಾರು ಅಥವಾ ಮುಖ್ಯಮಂತ್ರಿಗಳಾಗ್ತಿರೋ, MLA ಆಗ್ತಿರೋ, ಕಾರ್ಪೊರೇಟರ್ ಆಗ್ತಿರೋ, ಅಥವಾ ಇನ್ನೊಂದು ದೊಡ್ಡ ಅಧಿಕಾರಿ IAS ಅಧಿಕಾರಿ ಆಗ್ತಿರೋ, IPS ಅಧಿಕಾರಿ ಆಗ್ತಿರೋ, ಏನಾಗ್ತಿರೋ ನಿಮ್ಮಲ್ಲಿ ಗೊತ್ತಿರೋದಿಲ್ಲ. ಇದೆ ನಿಮ್ಮಲ್ಲಿ ಟ್ಯಾಲೆಂಟ್ ಇದೆ, ಉಪಯೋಗಿಸಬೇಕು. ನೀವು ಒಂದು ಗುರಿ ಇಟ್ಕೊಳ್ಳಿ, ನಾನು ಇದಾಗಬೇಕು ಅಂತ ಗುರಿ ಇಟ್ಕೊಳ್ಳಿ. ಆ ಗುರಿ ಇಟ್ಕೊಂಡು ಆ ಗುರಿ ಕಡೆಗೆ ನೀವು ಪ್ರಯತ್ನ ಮಾಡಿ. ನೂರಾರು ಜನ ಹೊಗಳ್ತಾರೆ, ನೂರಾರು ಜನ ನಿಮ್ಮ ದಾರಿ ತಪ್ಪಿಸ್ತಾರೆ, ನಿನ್ ಕೈಲಾಗಲ್ಲ ಅಂತ ಅವರು ನಿಮ್ಗೆ ನೀವು ಹಾಸ್ಯ ಮಾಡ್ತಾರೆ. ಏನ್ ಮಾಡಿದ್ರು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಗುರಿ ಏನಿದೆ ನೀವು ಹೋಗಿ ಒಂದು ದಿನ ಸಕ್ಸಸ್ ಅನ್ನು ಸಿಕ್ಕೇ ಸಿಗುತ್ತೆ, ಇದು ಶೂರ್. ನಮ್ಮ ರಮೇಶ್ ಅರವಿಂದ್ ಅವರು ಒಂದು ಎಕ್ಸಾಂಪಲ್, ಒಂದು ಕೊನೆಯದಾಗಿ ಹೇಳ್ಬೇಕು, ತುಂಬಾ ಚೆನ್ನಾಗಿದೆ ನೋಡಿ ಕೇಳಿಸ್ಕೊಳ್ಳಿ. ಫಿಲಿಂ ಆಕ್ಟರ್ ರಮೇಶ್ ಅರವಿಂದ್ ಅವರು ಇದ್ದಾರಲ್ಲ, ಒಂದು ಎಕ್ಸಾಂಪಲ್ ಹೇಳ್ತಾರೆ.
ಈ ಸಕ್ಸಸ್ ಅಂತಕ್ಕಂಥದ್ರ ಬಗ್ಗೆ ಒಂದು ಮೇಲೆ ಒಂದು ಕೀ ಇಟ್ಟಿರ್ತಾರೆ, ಒಂದು ಅಲ್ಲಿ ಒಂದು ಮಿತಿ ಇರುತ್ತೆ, ಒಂದು ಕಬ್ಬಿಣದ ಪೆಟ್ಟಿಗೆ, ಒಂದು 100 200 ಕೀ, ಜಾಸ್ತಿ ಕೀ ಎಷ್ಟು, 1000 ಕೀ ಅನ್ಕೊಳ್ಳಿ. ಆ 1000 ಕೀ ಕೆಲವ್ರಿಗೆ ನೀವು ಲೈಫಲ್ಲಿ ನೋಡಿರ್ಬೋದು, ಅವ್ನು ಏನಪ್ಪ ಅದೃಷ್ಟದ ಮೇಲೆ ಬಂದ್ಬಿಟ್ಟ, ಎಲ್ಲೋ ಬಂದ್ಬಿಟ್ಟ ಹಂಗೂ ಆಗುತ್ತೆ ಕೆಲವು ಟೈಮ್. ಆ ಕೀ ಎತ್ಕೊಂಡು ಅದನ್ನ ತೆಗಿಬೇಕು, ಒಂದು ಕೀ ಮಾತ್ರ ಅದನ್ನ ಓಪನ್ ಮಾಡ್ಬೋದು. ಅದನ್ನ ತೆಗಿಬೇಕಾದ್ರೆ ಯಾರೋ ಒಬ್ಬ ಬಂದ, ಯಾರೋ ಒಬ್ಬ ಬಂದ್ಬಿಟ್ಟು ಒಂದು ಕೀ ರ್ಯಾಂಡಮ್ ಆಗಿ ಎತ್ಕೊಂಡ ಓಪನ್ ಮಾಡ್ದ. ಓಪನ್ ಆಗ್ಬಿಟ್ಟು ಅದರಲ್ಲಿ ಟ್ರೆಷರ್ ಸಿಕ್ಬಿಡ್ತು ಅವ್ರಿಗೆ. ಏನಂತೀರ ಅದಕ್ಕೆ? ಲಕ್ ಅಲ್ವಾ? ಲಕ್ ಮೇಲೆ ಬಂದವರು ಬಿಟ್ಬಿಡೋಣ. ಇನ್ನೊಬ್ಬ ಹೋದ, ಎತ್ಕೊಂಡು ಕೀ ಎಲ್ಲ ತೆಗೆದ, ತೆಗೆದು ಒಂದು ಅರ್ಧದಷ್ಟು ಕೀ ತೆಗೆದು ಆಗಲ್ಲ ಬಿಡಪ್ಪ ಅಂತ ಹೇಳಿ ಹೋಗಿ ಮಲ್ಕೊಂಡ. ಇನ್ನೊಬ್ಬ ಬಂದ, ಟ್ರೈ ಮಾಡ್ದ, ಟ್ರೈ ಮಾಡಿ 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 ಒಂದು ಅರ್ಧ ಮುಕ್ಕಾಲು ಎಲ್ಲ ಆದ್ಮೇಲೆ ಅವಾಗ ಸಿಕ್ತು, ಒಂದು ಕೀಗೆ ಓಪನ್ ಆಯ್ತು, ಸಿಕ್ತ, ಅವ್ನು ಸಕ್ಸಸ್ ಆದ. ಇನ್ನೊಬ್ಬ ಕೊನೆಯವರೆಗೂ ಆಗಲ್ಲ, ಲಾಸ್ಟ್ ಕೀನೇ ಅವನಿಗೆ ಸಕ್ಸಸ್. ಆ ರೀತಿ ಸುಮಾರು ಜನ ಆಗಿದ್ದಾರೆ, ತುಂಬಾ ಜನ ಆಗಿದ್ದಾರೆ. ನಮ್ಮ DK Ravi ಅಂತ ಕೇಳಿರ್ಬೋದು, ಹೀರೋರವರು. ಅವರು ಫಸ್ಟ್ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ರು. ನಮ್ಮ ಕಾಂಟೆಂಪರರಿ ಅವರು ಓದ್ಬೇಕಾದ್ರೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೇಕಾದ್ರೆ ರಜೆ ಕೇಳಿದ್ರು ಅವರು. ಡಿಪಾರ್ಟ್ಮೆಂಟ್ ಅಲ್ಲಿ ರಜೆ ಕೇಳಿದಾಗ ರಜೆ ಕೊಡ್ಲಿಲ್ಲ. ಒಂದು ನಿರ್ಧಾರ ತಗೊಂಡ್ರು, ಗಟ್ಟಿ ನಿರ್ಧಾರ, ನಾನು IAS ಮಾಡೇ ಮಾಡ್ತೀನಿ ನೋಡೋಣ ಅಂತ ಹೇಳ್ಬಿಟ್ಟು. ಇರೋ ಇಲಾಖೆ, ಅವರು ತೀರಾ ಶ್ರೀಮಂತ ಕುಟುಂಬವೂ ಅಲ್ಲ, ಅದು ಬಿಟ್ರೆ ಅವ್ರಿಗೆ ಬೇರೆ ಗತಿ ಇಲ್ಲ, ದಿಕ್ಕಿಲ್ಲ. ನಾನು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ಗೆ ರಾಜೀನಾಮೆ ಕೊಡ್ತೀನಿ ಅಂತ. ಅವರು ಆಶ್ಚರ್ಯ, ಏನು ಇರೋ ಕೊಟ್ಬಿಟ್ಟು ಹೋಗೋದು ಅಂದ್ರೆ ಏನಪ್ಪಾ ಅಂತ ಹೇಳ್ಬಿಟ್ಟು ಹಿಂದೆ ಮುಂದೆ ನೋಡಿದಿರ ರಿಸೈನ್ ಮಾಡ್ದ. ರಿಸೈನ್ ಮಾಡಿ ಹೋಗಿ ಕೂತು ಶ್ರದ್ಧೆಯಿಂದ ಓದಿ IAS pass ಮಾಡಿ DC ಆದ್ರು. ಈ ರೀತಿ ನಿಮ್ಮಲ್ಲಿ ಶಕ್ತಿ ಇರುತ್ತೆ, ಆ ಶಕ್ತಿನ ಯಾವುದಕ್ಕೆ ಯೂಸ್ ಮಾಡಬೇಕು? ಅಣುಶಕ್ತಿಗೆ ಹೋಲಿಸ್ತಾರೆ ಅಂತ ಹೇಳಿದ್ರಲ್ಲ, ಅಣುಶಕ್ತಿನ ಕನ್ಸ್ಟ್ರಕ್ಷನ್ ಯೂಸ್ ಮಾಡ್ತಿರೋ, ಡಿಸ್ಟ್ರಕ್ಷನ್ ಯೂಸ್ ಮಾಡ್ತಿರೋ, ನಿಮಗ್ ಬಿಟ್ಟಿದ್ದು. ಈಗ ಎಲ್ಲ ಕೇಳಿಸ್ಕೊಳ್ತೀರಾ, ಎಲ್ಲ ಕೇಳಿಸ್ಕೊಂಡ್ಮೇಲೆ ಒಂದು ಮೋಟಿವೇಟ್ ಆಗ್ತೀರಾ. ಎಲ್ಲ ಮೋಟಿವೇಟ್ ಆದ್ಮೇಲೆ ಏನಾಗುತ್ತೆ, ನೀವು ಆಚೆ ಹೋದ್ಮೇಲೆ ಇನ್ಯಾವುದೋ ಒಂದು ಫೋರ್ಸ್, ಈ ನ್ಯೂಟನ್ ಥರ್ಡ್ ಲಾ ಫೋರ್ತ್ ಲಾ ಅಂತ ಬರುತ್ತಲ್ಲ, ಥರ್ಡ್ ಲಾ ಅಷ್ಟೇ ಲಾಸ್ಟ್. ನ್ಯೂಟನ್ ನಾಲ್ಕನೇ ಲಾ ಒಂದು ಬಂದು ನಿಮ್ಗೆ ಡಿಕ್ಕಿ ಹೊಡೆದ್ರೆ, ಅಲ್ಲಿ ಯಾವುದೋ ಒಂದು ಮೂವಿನೋ ಇನ್ನೊಂದು ಮತ್ತೊಂದು ಏನೋ ಡಿಕ್ಕಿ ಹೊಡೆದ್ರೆ ಡೈವರ್ಟ್ ಆಗ್ಬಿಡ್ತೀರ. ಆ ರೀತಿ ಆಗ್ಬಾರ್ದು. ಒಂದೇ ಅಚಲ ಗುರಿ, ನಿಮ್ಮ ನಿರ್ಧಾರ, ನೀವು ಏನಾಗಬೇಕು ಅನ್ಕೊಂಡಿದ್ದೀರಿ ಒಂದು ನಿರ್ಧಾರ ಫೈನಲ್ ಅದು. ಅದ್ರ ಬಗ್ಗೆ ನೀವು ನಡ್ಕೊಂಡು ಹೋಗಿ ಖಂಡಿತ ಸಕ್ಸಸ್ ಸಿಗುತ್ತೆ.
ನಾನು ಇಲಾಖೆಗೆ ಫಸ್ಟ್ ಸೇರಿದಾಗ, ಸಬ್ ಇನ್ಸ್ಪೆಕ್ಟರ್ ಆಗಿ ಸೇರಿದಾಗ ನನಗೆ ಯಾರು ಗುರುಗಳಿಲ್ಲ ಹೇಳ್ಕೊಡೋರು ಏನು ಡಿಟೆಕ್ಷನ್ ಬಗ್ಗೆ. ನನಗೆ ಒಂದು ಆಶ್ಚರ್ಯ, ಏನಪ್ಪಾ ಇದು, ನಾನು ಮೊದಲೇ ಒಂದು ಬಡತನದ ಬ್ಯಾಕ್ ಗ್ರೌಂಡ್ ಇಂದ ಬಂದಿರತಕ್ಕಂಥವ್ರು, ಹಳ್ಳಿ ಬ್ಯಾಕ್ ಗ್ರೌಂಡ್ ಇಂದ ಬಂದಿರತಕ್ಕಂಥವ್ರು, ನನಗೇನು ಗೊತ್ತಿಲ್ಲ. ಸುಮ್ಮನೆ ಎಕ್ಸಾಮ್ ಬರೆದೆ, ಸೆಲೆಕ್ಷನ್ ಆಗುತ್ತೆ, ಟ್ರೈನಿಂಗ್ ಆಯ್ತು, ಎಲ್ಲ ಬಂತು. ನನ್ನ ಮುಂದೆ ನನಗಿಂತ ಶ್ರೀಮಂತರು, ದೊಡ್ಡ ದೊಡ್ಡವರು ಎಲ್ಲ ಬಂದ್ರೆ, ನನ್ನ ಮುಂದೆ ನನ್ನ ಚೇರಲ್ಲಿ ಕೂತಿದ್ರೆ, ಚೇಂಬರ್ ಅಲ್ಲಿ ಅವರೆಲ್ಲ ಬಂದ್ರೆ ನಾನು ಎದ್ದು ನಿಂತ್ಕೋಬೇಕು ಏನೋ ಇವ್ರಿಗೆ ಅನ್ನೋ ತರ ಫೀಲ್ ಆಗೋದು ನನಗೆ. ಹೋಗ್ತಾ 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 ಅದು ಸರಿ ಹೋಯ್ತು. ಅವರು ಸರಿಪಡಿಸ್ಕೊಂಡು ನಮ್ಮ ನೇಚರ್ ಈ ಪೋಸ್ಟ್ ಹೇರ್ಬೇಕು ಆ ರೀತಿ ಎಲ್ಲ ಸರಿ ಹೋದ್ವಿ. ಆಮೇಲೆ ಈ ಕ್ರೈಮ್ ಕೆಲಸ ಅಂತ ಬರುತ್ತೆ, ಈ ಕಳ್ಳತನ ಮಾಡ್ತಾರೆ, ಅಷ್ಟು ಸುಲಭ ಅಲ್ಲ ಕಳ್ಳರನ್ನ ಹಿಡಿಯೋದು. ಆಮೇಲೆ ಯಾವುದೋ ಒಂದು ಮರ್ಡರ್ ಆಗುತ್ತೆ, ಏನು ಕ್ಲೂ ಇರೋದಿಲ್ಲ, ಏನೇನು ಕ್ಲೂ ಇರೋದಿಲ್ಲ. ಅದು ಬಹಳ ನನಗೆ ಸೇರಿದಾಗ ಬಹಳ ಬಹಳ ಒಂದು ತಲೆ ತಿಂತಕ್ಕಂಥ ವಿಚಾರ, ಹೇಗೆ ಯಾವ ರೀತಿ ಹಿಡಿತಾರೆ, ಏನ್ ಮಾಡ್ತಾರೆ, ಹೇಗ್ ಮಾಡ್ತಾರೆ, ಹೇಗೆ ಹಿಡಿಯೋದು ಅಂತ ಹೇಳ್ಬಿಟ್ಟು ಸುಮಾರು ನಾನು ಒಂದು 2-3 ವರ್ಷಗಳ ಕಾಲ ಕಷ್ಟಪಟ್ಟಿದ್ದೀನಿ. ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತ ಹೇಳಿ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂಥ ಇನ್ಸ್ಟ್ರಕ್ಷನ್ಸ್ ಅಂದಿರ ಯೋಚನೆ ಮಾಡಿ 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 ಆಮೇಲೆ ಬಂತು ನೋಡಿ ಸಕ್ಸಸ್. ನಾನು ಕೈ ಹಾಕಿದ ಕೇಸ್ ಎಲ್ಲ ಟ್ರೇಸ್ ಎಲ್ಲ. ಒಂದು ಆಂಧ್ರದಲ್ಲಿ ಒಂದು ಗ್ಯಾಂಗ್ ಒಬ್ಬನ ಅವ್ರು ಹೆಚ್ಚು ಕಮ್ಮಿ ಒಂದು 3-4 ವರ್ಷಗಳಿಂದ ಟ್ರೈ ಮಾಡ್ತಾ ಇದ್ರು. ಅದನ್ನ ಬಾಂಬ್ ಹಾಕಿ ದರೋಡೆ ಮಾಡಿ ಎಲ್ಲ ತಗೊಂಡು ಹೋಗಿದ್ರು. ಇಟ್ಕೊಂಡು ಬಂದೆ ನಾನು ಪಾವಗಡದಲ್ಲಿ ಕೆಲಸ ಮಾಡ್ಬೇಕಾಗಿದ್ರೆ. ಒಂದು ಕೇಸು ಅನ್ಸಾಲ್ವ್ಡ್ ಇರ್ಲಿಲ್ಲ, ಎಲ್ಲ ಕೇಸು ಟ್ರೇಸ್ ಮಾಡಿದೆ. ಮತ್ತೆ ಇನ್ನೊಂದ್ ಕಡೆ ಒಂದು ಜಸ್ಟ್ 2 ಡೆಡ್ ಬಾಡಿ ಕಂಪ್ಲೀಟ್ ನೇಕೆಡ್, ಎರಡು dead body complete naked road ಮೇಲೆ ಬಿಸಾಕಿ ಹೋಗಿರ್ತಾರೆ. ನನ್ ಜೂರಿಸ್ಡಿಕ್ಷನ್ ಅಲ್ಲ, ಅವನ ಕೊರಳಲ್ಲಿ ಒಂದೇ ಒಂದು ರುದ್ರಾಕ್ಷಿ, ಒಂದು ಐಡೆಂಟಿಟಿ ಅಂತ ಕೇಸ್ ಕೊಟ್ಟರು ನನಗೆ. ಆ ಕೇಸ್ ಕೊಟ್ಟು ನಾನು ಅದನ್ನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕ್ಲೂ ತಗೊಂಡು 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 ಮಾಡ್ತಾ ಹೋದೆ. ಅದರಲ್ಲಿ ಒಂದು ಗ್ಯಾಂಗು ಹೆಚ್ಚು ಕಮ್ಮಿ 20 ಜನನ ಕೊಲೆ ಮಾಡಿದ್ರು. ಅದು News ಅಲ್ಲಿ ಪೇಪರ್ ಅಲ್ಲಿ ಎಲ್ಲ ಬಂತು. ಒಂದು 10 ವರ್ಷಗಳ ಹಿಂದೆ ಚಿಂತಾಮಣಿಯಲ್ಲಿ ಒಂದು ಲಾರಿ ಡ್ರೈವರ್ಗಳನ್ನ ಮತ್ತೆ ಅದರಲ್ಲಿ ಇರ್ತಕ್ಕಂಥವ್ರನ್ನ ಕೊಲೆ ಮಾಡಿ ಅದು 1 ಕೋಟಿ ಆಗುತ್ತೆ ಅದರಲ್ಲಿ ಇರ್ತಕ್ಕಂಥ ಮಾಲು ಅವ್ರನ್ನ ಎತ್ಕೊಂಡು ಹೋಗಿ ಮಾಡ್ತಕ್ಕಂಥದ್ದು. ಬಹಳ ದೊಡ್ಡ ಗ್ಯಾಂಗ್ ಅದು. ಆ ಗ್ಯಾಂಗ್ ಅನ್ನ ಹಿಡ್ಕೊಂಡು ಬಂದೆ. ಅದು ಹೆಚ್ಚು ಒಂದು 20 ಮರ್ಡರ್ ಕೇಸ್ ಟ್ರೇಸ್ ಆಯ್ತು. ಆಲ್ ಓವರ್ ಆಂಧ್ರ, ತಮಿಳುನಾಡು, Karnataka ಇದೆಲ್ಲ ಕೂಡ ಎಲ್ಲ ನಾವು ಡಾಕ್ಯುಮೆಂಟೆಡ್ ಲ್ಯಾಪ್ಟಾಪ್ ಅನ್ನು ಮಾಡಿ ಇಟ್ಕೊಂಡಿದ್ದೀವಿ. ಈ ತರ ಸಕ್ಸಸ್ ಅನ್ನೋದು ಸ್ಟಾರ್ಟ್ ಆದ್ರೆ, ಸಿಕ್ಕಿದ್ರೆ, ಪ್ರಾರಂಭ ಆದ್ರೆ ಆ ರೀತಿ ಆಗುತ್ತೆ. ನಿಮ್ಗೂ ಅಷ್ಟೇನೆ, ನೀವು ತುಂಬಾ ಕಷ್ಟ ಪಡ್ಬೇಕು. ನಾನು ತುಂಬಾ ಕೀ ತೆಗೆದು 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 ಆಗ್ದಿರಾ, ಸಕ್ಸಸ್ ಆಗ್ದಿರಾ ಆಗ್ದಿರಾ ಆಗ್ದಿರಾ, ಒಂದು ಕೀನಲ್ಲಿ ಸಕ್ಸಸ್ ಎಲ್ಲೋ ಒಂದ್ ಕಡೆ ಆಕ್ಟಿವಿಟೀಸ್ಗೆ ಉಳಿತಲ್ಲ, ಆ ರೀತಿ ಉಳಿಯುತ್ತೆ ನಿಮ್ಗೂನು. ಉಳಿದಾಗ ಅವಾಗ ನಾವು ನಮ್ಗೆ ಸಕ್ಸಸ್ ಅಂತಕ್ಕಂಥದ್ದು ಸಿಗುತ್ತೆ. ಅನ್ಸಾಲ್ವ್ಡು ಇದ್ದಾವೆ, ನಾವು ಔಟ್ ಆಫ್ ಇಷ್ಟೆಲ್ಲ ಎಫರ್ಟ್ ಹಾಕಿ ಕೆಲವು ಸಾಲ್ವ್ ಆಗದೆ ಇರ್ತಕ್ಕಂಥವು ಇದಾವೆ. ಆದ್ರೂ ಒಂದು ತೃಪ್ತಿ, ನಾನು ಎಲ್ಲಾ ಪ್ರಯತ್ನನೂ ಮಾಡಿದ್ದೀನಿ, ಆದ್ರೂ ಸಾಲ್ವ್ ಆಗಿಲ್ಲ, ಏನು ಆಗಿಲ್ಲ ಅನ್ನೋದು. ನಾನು ಕಷ್ಟಪಟ್ಟಿದ್ದೀನಿ, ನನ್ನ ಪ್ರಯತ್ನ ನಾನು ಮಾಡಿದ್ದೀನಿ ಅಂತ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.